ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ InduPetsKannada channel. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ನಮಗೆ ತುಂಬ ಮುಖ್ಯ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಕಡೆ ಹೋಗೋಣ, ಯಾವ ಹೊಸ ವಿಡಿಯೋ ಬಂದಿದೆ ಅಂತ ನೋಡ್ಕೊಂಡು ಬರೋಣ. pugಜಾತಿಯ ನಾಯಿ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ನಿಮಗೆ ಮೇಲ್ ಕೂಡ ಸಿಗತ್ತೆ, ಫಿಮೇಲ್ ಕೂಡ ಸಿಗತ್ತೆ. ಬಟ್ ಏನಂದರೆ ಮೇಲು ಒಂದೇ ಇದೆ, ಫಿಮೇಲು 5 ಇದೆ. ನಿಮಗೆ ಕುಮಟಾದಿಂದ ಭಟ್ಕಳ ತನಕ ಫ್ರೀ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ಮತ್ತು ಪ್ರೈಸ್ ಬಂದು ನಿಮಗೆ 7,000. ಮರಿ ಒಂದು 35 ಡೇಸ್ ಒಳಗಡೆ ಇರುವಂಥ ಮರಿ. ಬುಕ್ ಮಾಡೋರು ಮಾಡ್ಬೋದು ಅಥವಾ ಡೈರೆಕ್ಟ್ ಪರ್ಚೇಸ್ ಆದರೂ ಮಾಡ್ಬೋದು. ಇದರ ಫಾದರ್ ಮದರ್ ಫೋಟೋ ಕೂಡ ಅವೈಲೇಬಲ್ ಇದೆ, ಸ್ಟಡ್ ಫೋಟೋ ಕೂಡ ಅವೈಲೇಬಲ್ ಇದೆ. ಯಾರಿಗಾದರೂ ಈ ಮರಿ ಬೇಕು ಅಂದರೆ ಕೊನೆಯಲ್ಲಿ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಸ್ಕ್ರೀನ್ಶಾಟ್ ಹೊಡೆದು ಮೆಸೇಜ್ ಮಾಡಿ. Thank you. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.